ಗ್ರಾಮೀಣ ಹೋಮ್ ಫುಡ್ಸ್ ಗ್ರಾಮೀಣ ಹೋಮ್ ಫುಡ್ಸ್ Pavagada ಪಟ್ಟಣದ ಬಳ್ಳಾರಿ ರಸ್ತೆ ಮಾರ್ಗದ ಸುದರ್ಶನ್ ಕ್ಲಾತ್ ಸೆಂಟರ್ ಪಕ್ಕ. ಉಪ್ಪಿನಕಾಯಿ, ಚಟ್ನಿ ಪುಡಿ, ಮನೆಗೆ ಬೇಕಾದ ತಿಂಡಿ ತಿನಿಸುಗಳು, ಬಹು ಮುಖ್ಯವಾಗಿ ಆಂಧ್ರದಲ್ಲಿ ಮಾತ್ರ ಸಿಗುವ ಪೂತರಿಕೆಗಳು ಮಾರಾಟ ಮಾಡಲಾಗುತ್ತದೆ. ಬನ್ನಿ, ಇಂದೇ ಭೇಟಿ ನೀಡಿ. ಅತ್ಯಂತ ಕಡಿಮೆ ದರದಲ್ಲಿ ಎಲ್ಲ ತಿಂಡಿ ತಿನಿಸುಗಳು ದೊರೆಯುತ್ತವೆ. ಜೊತೆಗೆ ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ, ರಾಗಿ ರೊಟ್ಟಿ, ರವೆ ರೊಟ್ಟಿ ಇವೆಲ್ಲವೂ ಸಹ ಸಿಗುತ್ತವೆ. ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರ ಹಾಲಿ ಸಚಿವರು ಆದಂಥ ಎಚ್ ಡಿ ಕುಮಾರಸ್ವಾಮಿಯವರ ಅರವತ್ತೇಳನೇ ಹುಟ್ಟುಹಬ್ಬವನ್ನು Pavagada ತಾಲೂಕಿನ ಜೆಡಿಎಸ್ ಪಕ್ಷದ ವತಿಯಿಂದ ವಿವಿಧ ಸೇವಾ ಕಾರ್ಯಗಳನ್ನು ಮಾಡುವುದರ ಮುಖಾಂತರ ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ. ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಮಾಜಿ ಶಾಸಕರಾದ K M Thimmarayappa cake cut ಮಾಡುವುದರ ಮೂಲಕ ಹುಟ್ಟುಹಬ್ಬಕ್ಕೆ ಚಾಲನೆ ನೀಡಿದ್ದು, ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲನ್ನು ವಿತರಿಸಿದ್ದು, ನಂತರ ತುಮಕೂರು ರಸ್ತೆಯ ಮಾರ್ಗದಲ್ಲಿರುವ ಕಣಿವೆನಹಳ್ಳಿ ಗೇಟ್ ಬಳಿ ಇರುವ ಸಾಯಿ ವೃದ್ಧಾಶ್ರಮದಲ್ಲಿ ವೃದ್ಧರಿಗೆ ಸಿಹಿ ಊಟದ ವ್ಯವಸ್ಥೆಯನ್ನು ಕಲ್ಪಿಸಿದ್ದರು. ಈ ವೇಳೆ ಮಾಜಿ ಶಾಸಕರಾದ K M Thimmarayappa Pavagada power ನ್ಯೂಸ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ನಮ್ಮ ಜಾತ್ಯತೀತ ಜನತಾದಳ ಪಕ್ಷದ ರಾಜ್ಯಾಧ್ಯಕ್ಷರು, ಕೇಂದ್ರದ ಉಕ್ಕು ಮತ್ತು ಗಣಿ ಸಚಿವರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿಯವರ ಒಂದು ಹುಟ್ಟುಹಬ್ಬವನ್ನು ಈ ದಿನ Pavagada ತಾಲೂಕಿನಲ್ಲಿ ನಾವು ಇಲ್ಲಿ ಅವರ ಒಂದು ಹುಟ್ಟುಹಬ್ಬನ ಆಚರಿಸೋದ್ರ ಮುಖೇನ ಆಸ್ಪತ್ರೆಯಲ್ಲಿರ್ತಕ್ಕಂಥ ಬಡ ರೋಗಿಗಳಿಗೂ ಮತ್ತು ವೃದ್ಧಾಶ್ರಮದಲ್ಲಿರ್ತಕ್ಕಂಥ ಅವ್ರಿಗೂ ಸಹ ಅನ್ನ ಸಂತರ್ಪಣೆಯನ್ನು ಮಾಡಿ ಹಣ್ಣು ಹಂಪಲನ್ನು ಹಂಚತಕ್ಕಂಥ ಒಂದು ಕಾರ್ಯವನ್ನು ಈ ದಿನ ಆ ಕಾರ್ಯಕ್ರಮದ ನಿಮಿತ್ತವಾಗಿ ಇವತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಮತ್ತು ಕಾರ್ಯಕರ್ತರು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಯಶಸ್ವಿಗೊಳಿಸಲಿಕ್ಕೆ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಕುಮಾರಸ್ವಾಮಿಯವರು ಹೆಚ್ಚಿನ ಈ ರಾಜ್ಯಕ್ಕೆ ಮತ್ತು ಈ ದೇಶಕ್ಕೆ ಅವರ ಕೊಡುಗೆ ಅಪಾರವಾಗಿ ಬೇಕಾಗಿದೆ, ಅವರ ಸೇವೆ ತುಂಬ ಬೇಕಾಗಿದೆ. ಆ ನಿಟ್ಟಿನಲ್ಲಿ ಅವರಿಗೆ ಹೆಚ್ಚಿನ ಆರೋಗ್ಯ ಮತ್ತು ಆಯುಷ್ಯು ಎಲ್ಲವನ್ನು ಕೊಡಲಿ ಅಂತ ಬಿಟ್ಟರೆ ನಾವು ನಮ್ಮ ಪಕ್ಷ, ನಮ್ಮ ಕಾರ್ಯಕರ್ತರೆಲ್ಲರಿಗೂ ದೇವರನ್ನು ನಾವು ಪ್ರಾರ್ಥಿಸ್ತೇವೆ.
ಈಗ ಕುಮಾರಸ್ವಾಮಿಗಳ ಯಾವ ಗುಣಗಳನ್ನು ತಾವು ಮೆಚ್ಚುತ್ತೀರಂತ?
ಕುಮಾರಸ್ವಾಮಿಯವರು ತುಂಬ ಅಚ್ಚುಮೆಚ್ಚಿನಾದಂಥ ನಾಯಕರು ಈ ರಾಷ್ಟ್ರಕ್ಕೆ. ಅವರ ಆಡಳಿತಾವಧಿಯಲ್ಲಿ ಭ್ರಷ್ಟಾಚಾರ ರಹಿತ ಆಡಳಿತವನ್ನು ಕೊಟ್ಟಿರ್ತಕ್ಕಂಥದ್ದು ನಾವೆಲ್ಲ ಕಣ್ಣಾರೆ ಕಂಡಿರ್ತಕ್ಕಂಥ ವಿಚಾರ.
ಮತ್ತು ಅವ್ರಿಗಿರ್ತಕ್ಕಂಥ ಒಂದು ಒಳ್ಳೆಯತನ ಅಂದರೆ, ಯಾರೇ ಕಷ್ಟದಲ್ಲಿರ್ತಕ್ಕಂಥ ಬಡವರಾಗಿರ್ಬೋದು, ಅನಾಥರಾಗಿರ್ಬೋದು, ಅಂಥವರ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸ್ತಕ್ಕಂಥ ಒಂದು ವೈಶಾಲ್ಯವನ್ನು, ಹೃದಯ ವೈಶಾಲ್ಯವನ್ನು ಹೊಂದಿರತಕ್ಕಂಥ ಕುಮಾರಸ್ವಾಮಿ ಅವರಿಗೆ ನಾವೆಲ್ಲರೂ ಇವತ್ತು ಅವರಿಗೆ ಹೆಚ್ಚಿನ ಒಂದು ಆಯುಷನ್ನು ಕೋರಿ ನಾವೆಲ್ಲರೂ ಕೂಡ ಅವರ ಹುಟ್ಟುಹಬ್ಬವನ್ನು ನಾವು ಇವತ್ತು ಆಚರಣೆ ಮಾಡ್ತಾಯಿದ್ದೇವೆ.
ಅವರು ಮುಖ್ಯಮಂತ್ರಿಗಳಂಥ ಸಂದರ್ಭದಲ್ಲಿ ಪಾವಗಡಕ್ಕೆ ಕೊಡುಗೆ ಏನು ಅಂತ ಕುಮಾರಸ್ವಾಮಿಗಳದ್ದು?
ಅಪಾರ ಪಾವಗಡಕ್ಕೆ ಅವರು ಮುಖ್ಯ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಅಪಾರವಾದಂಥ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಮೊಟ್ಟ ಮೊದಲನೇದಾಗಿ ನಮ್ಮ ಒಂದು ಬಸ್ ಡಿಪೋ, ಇವತ್ತು ಸಾರ್ವಜನಿಕರಿಗೆ ಓಡಾಡಲಿಕ್ಕೆ ಅದೊಂದು ಉತ್ತಮವಾದಂಥ ಒಂದು ಅನುಕೂಲ ಆಗಿರ್ತಕ್ಕಂಥ ಬಸ್ ಡಿಪೋ. ಈ ಆಸ್ಪತ್ರೆಯನ್ನು ಮೇಲ್ದರ್ಜೆಗೇರಿಸಿ ನೂರು ಬೆಡ್ ಹಾಸ್ಪಿಟಲ್ನ ಜನರಲ್ ಹಾಸ್ಪಿಟ್ಲಾಗಿ ಪರಿವರ್ತನೆ ಮಾಡಿರ್ತಕ್ಕಂಥದ್ದು. ನೂರು ಬೆಡ್ ಆಸ್ ಆಸ್ಪತ್ರೆಯನ್ನು ಮಾಡಿದ್ದಾರೆ ಪಾವಗಡ ಟೌನ್ನಲ್ಲಿ.
High school
ಮತ್ತು ಮೊರಾರ್ಜಿ ಶಾಲೆ, ಎಲ್ಲಿ ನಮ್ಮ ದೊಡ್ಡಳ್ಳಿಯಲ್ಲಿ ಮೊರಾರ್ಜಿ ಶಾಲೆಯನ್ನು ಮೊಟ್ಟ ಮೊದಲ ಬಾರಿಗೆ ಅವರ ಅಮೃತ ಹಸ್ತದಿಂದ ನಾವು ನೆರವೇರಿಸಲಾಯಿತು.
high school
ಮತ್ತು ಹತ್ತು ಪ್ರೌಢಶಾಲೆಯನ್ನು ನಾವು ಮಂಜೂರು ಮಾಡಿಸ್ಕೊಂಡ್ವಿ.
ಗ್ರಾಮ
ಶೈಕ್ಷಣಿಕವಾಗಿ ಹತ್ತು ಪ್ರೌಢಶಾಲೆ ಮಂಜೂರು ಮಾಡಿಸ್ಕೊಂಡ್ವಿ. ಮತ್ತು
Fire station, fire fire
fire station ಇರ್ಬೋದು, ನಮ್ಮ ಏನು ನಮ್ಮ ತಾಲೂಕು ಆಫೀಸಿನ ಮೇಲ್ಸ್ತರದ ಒಂದು ಕಟ್ಟಡ ಇರ್ಬೋದು, ಸಾಮರ್ಥ್ಯ ಸೌಧ ಇರ್ಬೋದು, ಮತ್ತು ಸುಮಾರು
ಕಾಲೇಜ್ ಕುಡಿಯೋ ನೀರು ಕುಡಿಯೋ ನೀರು
Argatanahalli substation,
ಹತ್ತು ಗ್ರಾಮ ಹತ್ತು ಹದಿನೈದು ಗ್ರಾಮಗಳಲ್ಲಿ
ಒಂದೇ ಒಂದು ನಿಮಿಷ.
ಬಹಳ ಪ್ರಮುಖವಾಗಿ ಕೆರೆ ಕಟ್ಟೆಗಳನ್ನು ನಿರ್ಮಾಣ ಮಾಡಿಸಿರ್ತಕ್ಕಂಥದ್ದು. ಸುವರ್ಣ ಗ್ರಾಮೋದಯದಲ್ಲಿ ಒಂದು ಗ್ರಾಮಕ್ಕೆ ಒಂದು ಕೋಟಿ ಅನುದಾನವನ್ನು ಕೊಟ್ಟು ನಮ್ಮ ತಾಲೂಕಲ್ಲಿ ಸುಮಾರು ಗ್ರಾಮಗಳನ್ನು ಅವರ ಒಂದು ಕನಸಿನ ಯೋಜನೆ ಅದು ಸುವರ್ಣ ಗ್ರಾಮಗಳ ಒಂದು ಯೋಜನೆಯನ್ನು ಅನುಷ್ಠಾನ ಮಾಡಿರ್ತಕ್ಕಂಥದ್ದು ಅವರ ಒಂದು ಕಾಲಾವಧಿಯಲ್ಲಿ. ಮತ್ತು ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಅವರು ಮಾಡಿದ್ದಾರೆ.
wire Y N S Kote substation,
ರಸ್ತೆಗಳ ರಸ್ತೆಗಳನ್ನು ಮಾಡಿರ್ತಕ್ಕಂಥದ್ದು, ವೈ ಎನ್ ಎಸ್ ಕೋಟೆ ಸಬ್ಸ್ಟೇಷನ್ ನಿಂತೋಗಿರ್ತಕ್ಕಂಥ ಸಬ್ಸ್ಟೇಷನನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು.
Argatanahalli Argatanahalli
Mangaluru
ಮತ್ತು ನಮ್ಮ ಒಂದು ಈ ಲೇಔಟಲ್ಲಿ ಪಾವಗಡ ನಗರದಲ್ಲಿ ಪಟ್ಟಣದಲ್ಲಿ ಒಂದು ಲೇಔಟನ್ನು ನಿರ್ಮಾಣ ಮಾಡಿದಾಗ ಅದಕ್ಕೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನೆಲ್ಲ ಒದಗಿಸ್ಕೊಟ್ಟಿರ್ತಕ್ಕಂಥದ್ದು ಅವರ ಒಂದು ಕಾಲಾವಧಿಯಲ್ಲಿ. ಭಾಳಷ್ಟು ಕಾರ್ಯಗಳನ್ನು ನಾವು ಮಾಡಿದ್ದೀವಿ ಅವ್ರ ಕಾಲಾವಧಿಯಲ್ಲಿ. ಅವು ಇವತ್ತೆಲ್ಲ ಕೂಡ ನಮ್ಮ ಕಣ್ಣು ಮುಂದೆ ಅವು ನಿಂತಿದ್ದಾವೆಲ್ಲ. ಮ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ನಮಗೆ ಈ ಭಾಗಕ್ಕೆ ಭದ್ರಾ ಮೇಲ್ದಂಡೆ ಯೋಜನೆಯ ಅಡಿಯಲ್ಲಿ ಕೈ ಬಿಟ್ಟೋಗಿರ್ತಕ್ಕಂಥ ನಮ್ಮ ತಾಲೂಕನ್ನು ಅದನ್ನು ನಮ್ಮ ಒಂದು ರೂಟಲ್ಲಿ ಸೇರಿಸ್ತಕ್ಕಂಥದ್ದು, ಏನು ಅದಕ್ಕೆ ನಮ್ಮ ಒಂದು ಪ್ಲ್ಯಾನಿಂಗ್ನಲ್ಲಿ ಸೇರಿಸಿ ಪಾವಗಡವನ್ನು ಸೇರಿಸಲೇಬೇಕು, ಯಾವುದೇ ಕಾರಣಕ್ಕೂ ನೀರು ಕೊಡಲೇಬೇಕು ಪಾವಗಡಕ್ಕಂತ ಬಿಟ್ಟು ಹೇಳಿ ಆವತ್ತಿನ ಅಧಿಕಾರಿಗಳಿಗೆ ತಾಕೀತು ಮಾಡಿ ಬಿಟ್ಟೋಗಿರ್ತಕ್ಕಂಥ ಒಂದು ನಮ್ಮ ತಾಲೂಕನ್ನು ಭದ್ರಾ ಮೇಲ್ದಂಡೆಗೆ ಸೇರಿಸ್ತಕ್ಕಂಥ ಒಂದು ದೊಡ್ಡ ಕೆಲಸವನ್ನು ನಮಗೆ ಮಾಡಿಕೊಟ್ಟಿದ್ದಾರೆ.
K C Ramaiah.
ಇವತ್ತು ನಮಗೆ ಆ ಒಂದು ಅಡಿಯಲ್ಲಿ ಮುಂದೆ ನಮ್ಮ ರೈತರಿಗೂ ನಮ್ಮ ತಾಲೂಕಿನ ಜನತೆಗೂ ತುಂಬ ಒಳ್ಳೆಯ ಅನುಕೂಲ ಆಗುತ್ತಂತ ನಾವಾರು ಕೂಡ ಭಾವಿಸಿದ್ದೀವಿ. ಆ ಕಾರ್ಯ ಪ್ರಗತಿಯಲ್ಲಿ ಇದೆ. ಇಷ್ಟೆಲ್ಲ ಮರಿಲಾರ್ತಕ್ಕಂಥ, ಯಾ ಜನರಿಗೆ ಮನಸ್ಸಲ್ಲಿ ಉಳಿಯತಕ್ಕಂಥ ಕಾಮ ಕೆಲಸನ ಅವ್ರು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ಕುಮಾರಸ್ವಾಮಿ ನಾವೆಲ್ಲರೂ ಕೂಡ ಅವರ ಒಂದು ಬೆಂಬಲಿಗರಾಗಿ ನಾವು ಈ ಪಕ್ಷವನ್ನು ಕಟ್ಟಲಿಕ್ಕೆ ನಾವು ಮುಂದೆ ಬಂದಿದ್ದೀವಿ.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.